ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ, ಎಲ್ಲಿಗೆ ರೆಡಿಯಾಗಿ ಹೋಗ್ತಿದ್ದೀವಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರ್ಸೋಗ್ತಿದ್ದೀನಿ. ನೀವು ನೋಡ್ಬೋದು, ನಾವು ಇವತ್ತು ಹೋಗ್ತಾ ಇದ್ದೀವಿ ಬೂದಿಗೆರೆಗೆ. ಬೂದಿಗೆರೆಯಲ್ಲಿ ಇವತ್ತು ತೇರು ಹಬ್ಬ ಅಂತ ಹೇಳ್ಬಿಟ್ಟು, ಅಂದರೆ ಜಾತ್ರೆ ಮಾಡ್ತಾರೆ. ಹೋಲಿ ಟೈಮಲ್ಲಿ ತೇರಹಬ್ಬ ಅಂತ ಮಾಡ್ತಾರೆ. ಸೊ ನಾವು ಅಲ್ಲಿಗೆ ಇವತ್ತು ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು, ಫುಲ್ ಗ್ರ್ಯಾಂಡಾಗಿ ಜಾತ್ರೆ ಮಾಡ್ತಾರಲ್ಲಿ. ಹೆಂಗಿರುತ್ತೆ ಅಂದರೆ ತೇರು ತೇರು ಮಾಡಿ ತೇರನ್ನು ಎಳಿತಾರೆ, ದೇವರನ್ನು ಕೂರಿಸಿ. ಆಮೇಲೆ ಫುಲ್ ಊರೂರೇ ಜಾತ್ರೆ ಮಾಡುತ್ತೆ. ಫುಲ್ ಗ್ರ್ಯಾಂಡಾಗಿ ಲೈಟಿಂಗ್ಸ್ ಎಲ್ಲ ಹಾಕ್ಕೊಂಡು ಜಾತ್ರೆ ಮಾಡ್ತಾರೆ. ಸೊ ಇವತ್ತು ನಾವು ನಮ್ಮ ಗೆಸ್ಟ್ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಯಾವ ಥರ ಇರುತ್ತೆ ಹಬ್ಬ ಏನು ಅಂತೆಲ್ಲ ನಮ್ಮ ನಿಮಗೆ ತೋರಿಸ್ತಿದ್ದೀನಿ, ನೋಡ್ಬೋದು. ಹಿಂಗಿರುತ್ತೆ, ಫುಲ್ ಜನನೇ ಇರುತ್ತೆ, ಫುಲ್ ಜನ ಜ ಫುಲ್ ಜನ ಜನ ಜನನೇ ಇತ್ತು ನಾವು ಹೋದಾಗ. ನಾವು ಸಂಜೆ ಹೋಗಿರೋ ಹೋಗಿದ್ರಿಂದ ಜಾತ್ರೆ ಸ್ಟಾರ್ಟ್ ಆಗಿತ್ತು. ಜಾತ್ರೆ ಗೇಮ್ಸ್ ಎಲ್ಲ ಇತ್ತು. ಎಲ್ಲ ಮಕ್ಕಳು ಎಲ್ಲರೂ ಜಾತ್ರೆ ನೋಡೋದಕ್ಕೆ ಅಂದ್ಬಿಟ್ಟು ಹೋಗ್ತಾಯಿದ್ರು. ಆ್ಯಂಡ್ ಎಲ್ಲ ರೋಡ್ಗಳಲ್ಲೂ ಕೂಡ ಈ ಥರ ಎಲ್ಲ ಸ್ಟಾಲ್ಸ್ ಎಲ್ಲ ಹಾಕ್ಕೊಂಡಿರ್ತಾರೆ. ಆ್ಯಂಡ್ ನೀವು ನೋಡ್ಬೋದು, ಎಲ್ಲ ಫುಲ್ ಎಂಜಾಯ್ ಮಾಡ್ತಿದ್ದಾರೆ ಮಕ್ಕಳು. ಏನಂದರೆ ಅಲ್ಲಿ ಜಾತ್ರೆನ ಎಂಜಾಯ್ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಅಲ್ಲಿ ಆರ್ಕೆಸ್ಟ್ರಾ ಎಲ್ಲ ಆರ್ಗನೈಸ್ ಮಾಡಿದರು. ಸೊ ಅದನ್ನೆಲ್ಲ ನೋಡೋದಕ್ಕೆ ಮಕ್ಕಳು ಹೋಗ್ತಿದ್ದಾರೆ. ನೀವು ನೋಡ್ಬೋದು, ಫುಲ್ ರೋಡೆಲ್ಲ ಈ ಥರ ಬೇರೆ ಬೇರೆ ಸ್ಟಾಲ್ಸ್ನ ಇಟ್ಕೊಂಡಿದ್ರು. ಅಂದರೆ ಯಾವ ಥರ ಅಂದರೆ, ಒಂದೂರಲ್ಲಿ ಹಬ್ಬ ಅಂತ ಆದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಊರಬ್ಬ ಮತ್ತು ಜಾತ್ರೆಗಳು ಆಗಿರ್ಬೋದು, ಮತ್ತು ತೇರುಗಳು, ಇವೆಲ್ಲ ತುಂಬ ಹಳೆ ಕಾಲದಲ್ಲಿ ಏನು ನಡೀತಿತ್ತು ಅದನ್ನು ರೀಪ್ಲೇಸ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ವರ್ಷ ವರ್ಷ ಕೂಡ ಹೋಲಿ ದಿನ, ಏನು ಹೋಲಿ ಹುಣ್ಣಿಮೆ ಅಂತ ಏನು ಬರುತ್ತಲ್ವ, ಆ ದಿನ ಇಲ್ಲಿ ಹೋಲಿ ಹಬ್ಬ ದಿನ ಇಲ್ಲಿ ತೇರಹಬ್ಬ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ತೇರಹಬ್ಬ ಮೀನ್ಸ್ ತೇರಲ್ಲಿ ದೇವ್ರನ್ನ ಕೂರಿಸಿ ಮೆರವಣಿಗೆ ಮಾಡ್ತಾರೆ, ಅದನ್ನು ಇಲ್ಲಿ ತೇರಹಬ್ಬ ಅಂತ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಊರಬ್ಬನ ಊರಬ್ಬದ ಥರ ಇಲ್ಲಿ ತೇರಹಬ್ಬನ ಮಾಡ್ತಾರೆ. ಸೊ ಅದಾಗಿರುತ್ತೆ ಇಲ್ಲಿ ತೇರಹಬ್ಬ. ಆ್ಯಂಡ್ ಇದಷ್ಟೇ ಅಲ್ಲ, ಪ್ರತಿ ಒಂದು ದೇವಸ್ಥಾನಗಳಿಗೂ ಲೈಟಿಂಗ್ಸ್ ಮಾಡಿದರು, ಲೈಟ್ ಡೆಕೋರೇಷನ್ಸ್ ಮಾಡಿದರು. ಇಲ್ಲಿ ನೋಡ್ಬೋದು ಬಸವಣ್ಣ ಇತ್ತು. ಆ್ಯಂಡ್ ಇಲ್ಲಿ ತುಂಬ ವರ್ಷಗಳಿಂದ ಈ ತೇರಹಬ್ಬ ನಡೀತಾ ಬಂದಿದೆ. ಆ್ಯಂಡ್ ಎಲ್ಲ ಗ್ರಾಮಸ್ಥರು ಸೇರಿ ಈ ಹಬ್ಬವನ್ನು ತುಂಬ ಗ್ರ್ಯಾಂಡಾಗಿ ಆಚರಿಸ್ತಾರೆ, ತುಂಬ ಚೆನ್ನಾಗಿ ಆಚರಿಸ್ತಾರೆ. ಇವಾಗ ನೀವು ನೋಡ್ಬೋದು, ನಾವು ಬಂದಿದ್ದೀವಿ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಮನೆಗೆ.
ಯಾವಾಗ ಬಂದ್ರಿ ಆಂಟಿ ನೀವು?
ಇವರು ಹಬ್ಬ ಮಾಡ್ತಾರೆ, ಸೊ ನಮ್ಮನ್ನು ಕರೆದಿದ್ರು.
ಇಲ್ಲ ಇಲ್ಲ.
ಸೊ ನಾವು ಇಲ್ಲಿಗೆ ವಿಸಿಟ್ ಕೊಡೋಕ್ಕಂತ ಬಂದಿದ್ವಿ. ಇಲ್ಲಿ ನೋಡ್ಬೋದು ನಾಯಿ ಯಾವ ಥರ ಇದೆ ಅಂದ್ಬಿಟ್ಟು. ಇದನ್ನು ಸ್ವಲ್ಪ ವೀಡಿಯೋಗಳು ಮಾಡ್ಕೊಂಡು ನಾವೆಲ್ಲ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ವಿ. ನಾವು ಹೋಗಿ ನಾವು ಇಲ್ಲಿ ಏನು ಜಾತ್ರೆ ನೋಡೋಕ್ಕೆ ಅಂದ್ಬಿಟ್ಟು ನಾವು ಹೋದ್ವಿ. ನೀವು ನೋಡ್ಬೋದು, ಇಲ್ಲೆಲ್ಲ ಜಾತ್ರೆ ಅಂದರೆ ರೋಡ್ ಸೈಡಲ್ಲಿ ಎಲ್ಲ ಸ್ಟಾಲ್ಸ್ಗಳನ್ನೂ ಇಟ್ಕೊಂಡಿದ್ರು. ನಾವೆಲ್ಲ ನೋಡ್ಕೊಂಡು ಹಾಗೆ ಮೂವ್ ಆಗ್ತಾ ಇದ್ವಿ. ಆ್ಯಂಡ್ ಇಲ್ಲಿ ನೋಡಿ ಡೆಕೋರೇಷನ್ಸ್ ಲೈಟ್ಸ್ ನೋಡ್ಬೋದು. ಲೈಟ್ ಲೈಟ್ ಏನಿದೆ ಆ ಲೈಟ್ಗಳನ್ನೆಲ್ಲ ಹಾಕಿ ಸ್ವಲ್ಪ ಇದು ಮಾಡಿದ್ದಾರೆ ಗ್ರ್ಯಾಂಡಾಗೆಲ್ಲ. ಆ ಲೈಟ್ಗಳನ್ನೆಲ್ಲ ಬೀದಿ ಬೀದಿಗೆಲ್ಲ ಲೈಟ್ ಹಾಕಿದ್ರು. ಅದ್ರ ಜೊತೆಗೆ ಇಲ್ಲಿ ತುಂಬ ಆಟ ಸಾಮಾನು ಮಕ್ಳಿಗಂತೂ ಕೇಳಲೇಬೇಡಿ, ಎಷ್ಟು ಇದೆ ಅಂದರೆ ಅಷ್ಟು ಆಟ ಸಾಮಾನುಗಳೆಲ್ಲ ಇತ್ತು. ಸೊ ಅವರು ಕೇಳಬೇಕಾ, ಮಕ್ಕಳು ಜಾತ್ರೆ ಕರ್ಕೊಂಡು ಹೋದರೆ ಫುಲ್ಲು ಜೋಶ್, ಅದು ಬೇಕು ಇದು ಬೇಕು ಅಂದ್ಕೊಂಡು ಫುಲ್ಲು ಇದು ಮಾಡ್ತಾರೆ. ಸೊ ಹಂಗೆ ಅದೇ ಥರನೇ ಇಲ್ಲೂ ಇತ್ತು. ಇಲ್ಲಿ ನಾವು ಹೋಗಿದ್ವಿ. ನೋ ನೋಡ್ಬೋದು ನನ್ನ ಮಗಳು, ಅವಳು ಕೂಡ ಬಂದಿದ್ಲು ನಮ್ಮ ಜೊತೆ. ನಾನು ನಾನು ಓಡಾಡೋದಲ್ದಲೆ ಅವಳು ನನ್ನ ಜೊತೆ ಓಡಾಡ್ತಾಯಿದ್ಲು. ನೀವು ನೋಡ್ಬೋದು ಈ ಲೈಟಿಂಗ್ಸ್ ಎಲ್ಲ, ಇವೆಲ್ಲ ಲೇಸರ್ ಲೈಟ್ಸು, ಇವೆಲ್ಲ ಏನಂದರೆ ತುಂಬ ಬೇರೆ ಬೇರೆ ಆದಂಥ ಲೈಟಿಂಗ್ಸ್. ಮತ್ತು ನಾವು ಚಿಕ್ಕ ಮಕ್ಕಳಲ್ಲಿ ಏನು ನೋಡ್ತಿದ್ವಿ ಜಾತ್ರೆಗಳನ್ನು, ಆ ಥರನೇ ಇತ್ತು. ಸೊ ಅದೇ ಥರ ಇಲ್ಲಿ ಜಾತ್ರೆನ ಮಾಡಿದರು. ಸೊ ಈ ಥರ ಫುಲ್ ಗ್ರ್ಯಾಂಡಾಗಿ ಲೈಟಿಂಗ್ಸ್ ಎಲ್ಲ ಹಾಕ್ಕೊಂಡು ಈ ಥರ ಜಾತ್ರೆಗೆ ನಾವು ಚಿಕ್ಕ ಚಿಕ್ಕ ಹುಡುಗರಿದ್ದಾಗ ಈ ಥರ ಎಲ್ಲ ನಮ್ಮ ಅಜ್ಜಿ ತಾತ ಜೊತೆಯಲ್ಲಿ ಹೋಗ್ತಾಯಿದ್ವಿ ಈ ಥರ. ಆ ಥರ ಇಲ್ಲಿ ಕೂಡ ಜಾತ್ರೆನ ನಾನು ನೋಡಿದೆ. ನಾನು ಎಲ್ಲೂ ಅಷ್ಟಾಗಿ ಜಾತ್ರೆಗಳಿಗೆ ಅಟೆಂಡ್ ಆಗಿಲ್ಲ. ಸೊ ಇಲ್ಲಿ ತುಂಬ ಚೆನ್ನಾಗಿ ಮಾಡಿದರು ಜಾತ್ರೆ. ಅದ್ರ ಜೊತೆಗೆ ನೀವು ನೋಡ್ಬೋದು ಆ ಸೈಡು ಆರ್ಕೆಸ್ಟ್ರಾ ಅನ್ನೋದೇನಿದೆ ಅದ್ರ ಅದನ್ನು ಅರೇಂಜ್ ಮಾಡಿದ್ದು. ಆರ್ಕೆಸ್ಟ್ರಾ ಅರೇಂಜ್ ಮಾಡಿ ಅದನ್ನು ಸ್ಟಾರ್ಟ್ ಆಗಿತ್ತು ಆಲ್ರೆಡಿ. ನಾವು ಹೋಗಿದಾಗ ನೈನ್ ತರ್ಟಿ ಆ ಥರ ಆಗಿತ್ತು. ಸೊ ಆಲ್ರೆಡಿ ಆರ್ಕೆಸ್ಟ್ರಾ ಕೂಡ ಸ್ಟಾರ್ಟ್ ಮಾಡಿದರು. ಇಲ್ಲಿ ನೋಡ್ಬೋದು ನೀವು ಎಷ್ಟು ಜನ ಅಂದರೆ ಫುಲ್ಲು ರೋಡ್ ಫುಲ್ಲು ಬ್ಲಾಕ್ ಆಗಿತ್ತು. ಅದು ಪೊಲೀಸವರು ಅಷ್ಟು ಜನ ಇದ್ದರೂ ಕೂಡ ಅಂದರೆ ಅವರು ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ರು. ಅದ್ರ ಜೊತೆಗೆ ಗಾಡಿಗಳು ರೋಡಲ್ಲಿ ರೋಡಲ್ಲೇ ಆಗಿರೋದ್ರಿಂದ ರೋಡಲ್ಲಿ ಗಾಡಿಗಳು ಕೂಡ ಹೋಗ್ತಿದ್ವು. ಜೊತೆ ಜೊತೆಗೆ ನೀವು ನೋಡ್ಬೋದು ಎಷ್ಟು ಜನ, ಫುಲ್ ಜನ ಜಾತ್ರೆ ಅಂತಲೇ ಹೇಳ್ಬೋದು. ಜನ ಫುಲ್ಲು ನಿಂತ್ಕೊಂಡಿದ್ರು ಆರ್ಕೆಸ್ಟ್ರಾ ನೋಡೋದಕ್ಕೆ. ಸ್ಟಾರ್ಟ್ ಆಗಿತ್ತು ಆರ್ಕೆಸ್ಟ್ರಾ ಅಂದ್ಬಿಟ್ಟು. ಆ್ಯಂಡ್ ಅವೆಲ್ಲ ಎಷ್ಟು ಒಂಥರ ಚೆನ್ನಾಗಿರುತ್ತಲ್ವ ಆರ್ಕೆಸ್ಟ್ರಾ ನೋಡೋದಾಗಿರ್ಬೋದು. ಜೊತೆಲೆಲ್ಲ ಕುತ್ಕೊಂಡು ಫ್ಯಾಮಿಲಿ ಜೊತೇಲಿ ಏನಂದರೆ ಎಲ್ಲ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಎಲ್ಲ ಮುಗಿದ ಮೇಲೆ ಬಂದುಬಿಟ್ಟು ಇಲ್ಲಿ ಆರ್ಕೆಸ್ಟ್ರಾ ನೋಡೋದಾಗಿರ್ಬೋದು, ಇಲ್ಲಿ ಏನಾನ ಡ್ಯಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡೋದು ಆ್ಯಕ್ಚುಲಾಗಿ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಜನ ಮಕ್ಳಿಗೆ, ಈಗಿನ ಕಾಲದ ಮಕ್ಳುಗಳಿಗೆ ಏನು ಡಾ ರಂಗೋಲಿ ಸ್ಪರ್ಧೆ ಆಗಿರ್ಬೋದು, ಆರ್ಕೆಸ್ಟ್ರಾ ಆಗಿರ್ಬೋದು, ಇವೆಲ್ಲ ಏನು ಅಷ್ಟಾಗಿ ಐಡಿಯಾ ಗೊತ್ತಿರಲ್ಲ. ಸೊ ಅವ್ರಿಗೆಲ್ಲ ಮತ್ತು ತೇರು, ತೇರನ್ನು ನಾವು ಅಷ್ಟಾಗಿ ಎಲ್ಲೂ ನೋಡಿಲ್ಲ. ಅಂದರೆ ತೇರು ತೇರು ಏನು ದೇವ್ರನ್ನ ಮೂರ್ತಿನ ಕೂರಿಸಿ ಮೆರವಣಿಗೆ ಮಾಡಿಸ್ತಾರಲ್ವ, ಅದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ ನೋಡೋದಕ್ಕೆ. ಬಟ್ ಈಗಿನ ಕಾಲದಲ್ಲಿ ಎಲ್ಲೂ ಕಾಣಿಸಲ್ಲ, ಅಪರೂಪದಲ್ಲಿ ಅಪರೂಪ ಇದೆ. ಆ್ಯಂಡ್ ಎಲ್ಲೋ ಒಂದೊಂದು ಊರುಗಳಲ್ಲಿ ಮಾತ್ರ ಈ ತೇರನ್ನು ಇದು ಮಾಡ್ತಾರೆ. ಹಾಗಾಗಿ ಈ ಹಬ್ಬಗಳನ್ನೆಲ್ಲ ಮಕ್ಕಳಿಗೆ ತೋರಿಸೋದ್ರಿಂದ ಅವ್ರಿಗೆ ನಾಲೆಜ್ ಕೂಡ ಇಂಪ್ರೂವ್ ಆಗುತ್ತೆ. ಆ್ಯಂಡ್ ಅವ್ರಿಗೆ ಏನು ಯಾವ ಥರ ಹಬ್ಬ ಇರುತ್ತೆ ಆ್ಯಂಡ್ ತೇ ಏನೇನು ಯಾವುದು ನಮ್ಮ ಕಲ್ಚರ್ಗಳೇನು ಅಂತ ತಿಳಿದಿದೆ. ಇಲ್ಲಿ ನೋಡಿ, ಒಂದು ಪುಟ್ಟ ಮಗುನ ಕೂಡ ಕರ್ಕೊಂಡು ಬಂದಿದ್ದಾರೆ ಇವರು ಆರ್ಕೆಸ್ಟ್ರಾ ತೋರಿಸೋದಕ್ಕೆ. ಆ್ಯಂಡ್ ಇವಾಗಿಂದನೇ ಮಕ್ಕಳಿಗೆ ಪ್ರಿಪೇರ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು ಫುಲ್ ಬೀದಿ ಬೀದಿ ರೋಡಲ್ಲಿ ಫುಲ್ಲು ರೋಡೆಲ್ಲ ಲೈಟಿಂಗ್ಸ್ ಹಾಕಿದ್ರು. ನಾವು ನೋಡ್ಕೊಂಡು ಎಂಜಾಯ್ ಮಾಡಿಕೊಂಡು ಹೋಗ್ತಾಯಿದ್ವಿ. ಜೊತೆಗೆ ನಾನು ಹಂಗೆ ಆರ್ಕೆಸ್ಟ್ರಾದಲ್ಲಿ ಮಾ ಕುತ್ಕೊಂಡಿದ್ರು ಎಲ್ಲರೂ. ನಾವು ಸರಿ ಅಂದ್ಬಿಟ್ಟು ರೌಂಡ್ ಹಾಕ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ನೀವು ನೋಡ್ಬೋದು ತುಂಬ ಚೆನ್ನಾಗಿತ್ತು. ಅಂದರೆ ತುಂಬ ಜನ ಕಾಮಿಡಿ ಕಿಲಾಡಿಯಿಂದ ಕಾಮಿಡಿ ಕಿಲಾಡಿಗಳೆಲ್ಲ ಬಂದಿದ್ದರು. ಕಿಲಾಡಿಗಳು ಅಂದರೆ ಕಾಮಿಡಿಯನ್ಸ್ ಎಲ್ಲ ಮಕ್ ಚೆನ್ನಾಗಿ ಕಾಮಿಡಿಗಳು ಮಾಡ್ತಾಯಿದ್ರು. ನಾವು ನೋಡಿದ್ವಿ. ತುಂಬ ಬೇರೆ ಬೇರೆ ಆ್ಯಕ್ಟರ್ಸ್ ಎಲ್ಲ ಬಂದಿದ್ದರು. ಎಲ್ಲ ಬಂದು ಅಲ್ಲಿ ಏನು ಆರ್ಕೆಸ್ಟ್ರಾದಲ್ಲಿ ಪರ್ಫಾರ್ಮೆನ್ಸ್ ಕೊಡ್ತಾಯಿದ್ರು. ಅವ್ರದ್ದೆಲ್ಲ ನೋಡಿಕೊಂಡು ನಾವು ಹೋಗ್ತಿದ್ದೀವಿ. ಈಗ ನೆಕ್ಸ್ಟ್ ದೇವಸ್ಥಾನ ಹತ್ರ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಇದೇ ರೋಡಲ್ಲಿ ಹಿಂಗೆ ಅಂದರೆ ಫುಲ್ ರೋಡಲ್ಲಿ ಹಾಕಿರೋದ್ರಿಂದ ಲೈಟು ಆರಾಮಾಗಿ ಕಂಡಿಡಿ ಕಂಡುಹಿಡಿಯೋದೇನಿಲ್ಲ. ಸೀದಾ ಸೀದಾ ರೋಡಲ್ಲಿ ಹೋದರೆ ನಮಗೆ ದೇವಸ್ಥಾನ ಸಿಗುತ್ತೆ. ಇಲ್ಲಿಗೆ ನಾನಂತೂ ಮೊದಲನೇ ಸಲ ಹೋಗಿದ್ದಿದ್ದು. ಮೊದಲನೇ ಸಲ ಹೋಗಿದ್ರು ಕೂಡ ಇಲ್ಲಿ ನೀವು ನೋಡ್ಬೋದು, ಈ ಥರ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಅಂದರೆ ಫುಲ್ಲು ರೋಡೆಲ್ಲ ಲೈಟ್ ಇರೋದ್ರಿಂದ ಬಣ ಬಣ ಅಂತ ಇತ್ತು. ತುಂಬ ಚೆನ್ನಾಗಿ ಮಿಂಚ್ತಾ ಇತ್ತು ಅಂತಲೇ ಹೇಳ್ಬೋದು. ರೋಡು ಎಲ್ಲ ಜಾತ್ರೆ ಎಲ್ಲ ತುಂಬ ಮಿಂಚ್ತಾ ಇತ್ತು. ಸೊ ನೀವು ನೋಡ್ಬೋದು, ನಾವು ಕೂಡ ಜಾತ್ರೆಗೆ ಏನು ಗೇಮ್ಸ್ ಎಲ್ಲ ಆಡ್ತಾರೆ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಈ ಜಾತ್ರೆ ಕಲ್ಚರ್ಸ್ ಎಲ್ಲ ತುಂಬ ಹಿಂದೂಗಳಲ್ಲಿ ತುಂಬ ಜಾಸ್ತಿ ಅಂತಲೇ ಹೇಳ್ಬೋದು. ಈ ಹಿಂದೂ ನಮ್ಮ ಹಿಂದೂಗಳಲ್ಲಿ ಏನಂದರೆ ಈ ಜಾತ್ರೆ ಮತ್ತು ಹಬ್ಬಗಳಿಗೆ ಪೂಜೆಗಳಿಗೆ ತುಂಬ ಮಹತ್ವ ಕೊಡ್ತೀವಿ. ಸೊ ಹಂಗಾಗಿ ಈ ಎಲ್ಲ ಹಬ್ಬಗಳನ್ನು ತುಂಬ ಚೆನ್ನಾಗಿ ಆಚರಿಸ್ತಾರೆ ಅಂತಲೇ ಹೇಳ್ಬೋದು. ಹೋಲಿ ಹಬ್ಬನ ಈ ಥರ ಆಚರಿಸ್ತಾರೆ ಅಂತ ನಂಗೆ ಆ್ಯಕ್ಚುಲಾಗಿ ಗೊತ್ತಿರಲಿಲ್ಲ ಇಲ್ಲಿಗೆ ಹೋಗೋ ಗಂಟ. ಆ್ಯಂಡ್ ಇಲ್ಲಿ ನನಗೆ ಗೊತ್ತಾಯಿತು ಹೋಳಿ ಹುಣ್ಣಿಮೆ ಅಂದರೆ ಅದು ಅಷ್ಟೊಂದು ಸ್ಪೆಷಲ್ ಅಂತ ಹೇಳ್ಬಿಟ್ಟು. ಸೊ ಏನಂದರೆ ಹಬ್ಬ ಊರ ಊರ ಜಾತ್ರೆ ಆ ಥರನೇ ಆಚರಿಸ್ತಾರೆ. ಸೊ ಹಂಗಾಗಿ ಇಲ್ಲಿ ತುಂಬ ಚೆನ್ನಾಗಿ ಡೆಕೋರೇಷನ್ಸ್ ಮಾಡಿದರು. ಎಲ್ಲ ಆಗಿರ್ ಎಲ್ಲ ಥರ ಜಾತ್ರೆ ಡೆಕೋರೇಷನ್ ತುಂಬ ಹೆಚ್ಚಾಗೇ ಇತ್ತು. ತುಂಬ ಲೈಟಿಂಗ್ಸಿಂದ ಹಿಡಿದು ಹೂ ಡೆಕೋರೇಷನ್ಸ್ ಇರ್ಬೋದು, ಮತ್ತು ಎಲ್ಲ ಡೆಕೋರೇಷನ್ಸು ತುಂಬ ಚೆನ್ನಾಗಿ ಮಾಡಿದರು. ಆ್ಯಂಡ್ ದೇವಸ್ಥಾನಗಳಿಗಂತೂ ತುಂಬ ಕೆ ಡೀಟೇಲ್ಸ್ ಡೀಟೇಲಿಂಗ್ ಕೊಟ್ಟು ಹೂವಲ್ಲಿ ಡೆಕೋರೇಷನ್ಸ್ ಎಲ್ಲ ಮಾಡಿದರು. ಇಲ್ಲಿ ನೋಡ್ಬೋದು ನೀವು ಏನು ಜಾಯಿಂಟ್ ವೀಲ್ಸು ಮತ್ತು ಇದೇನೆಲ್ಲ ಜಾತ್ರೆಯಲ್ಲಿ ಆಡೋವಂಥ ಗೇಮ್ಸ್ ಏನೇನಿದೆ ಮೋಸ್ಟ್ ಆಫ್ ಎಲ್ಲ ಇಲ್ಲಿ ಇತ್ತು. ಸೊ ಇದೆಲ್ಲ ಮಾಡಿದರು. ಆ್ಯಂಡ್ ಇಲ್ಲಿ ನೋಡಿ, ಈ ದೇವ್ರದ್ದು ಏನು ಲೈಟಿಂಗ್ಸ್ ಇರುತ್ತೆ ಎಷ್ಟು ಸೊಗಸಾಗಿರುತ್ತಲ್ವ ನೋಡೋದಕ್ಕೆ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಅದು ತುಂಬ ಇಷ್ಟ ಆಗುತ್ತೆ ನೋಡೋದಕ್ಕೆ. ಪ್ರತಿಯೊಂದು ದೇವ್ರದ್ದು ಅಲ್ಲಲ್ಲಿ ಲೈಟಿಂಗ್ಸ್ ಲೈಟಲ್ಲಿ ದೇವ್ರನ್ನ ಮಾಡಿರ್ತಾರೆ. ಇಲ್ಲಿ ನೋಡ್ಬೋದು ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾ ಇದ್ದೀವಿ. ನೀವು ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಹೂವು ಅಲಂಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ನೀವು ನೋಡ್ಬೋದು ದೇಶನಾರಾಯಣ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಈ ದೇವಸ್ಥಾನದಲ್ಲಿ ಏನು ಸ್ಪೆಷಲ್ ಅಂದರೆ ಈ ದೇವಸ್ಥಾನದಲ್ಲಿ ತುಂಬ ಗ್ರ್ಯಾಂಡಾಗಿ ಆಚರಿಸ್ತಾರೆ ಈ ಒಂದು ಹೋಲಿ ಹುಣ್ಣಿಮೆನ ಅಥವಾ ಕಾಮನ್ ಹುಣ್ಣಿಮೆ ಅಂತಲೇ ಹೇಳ್ಬೋದು. ಏನಂತ ಹೇಳ್ಬಿಟ್ಟು ಪುರಾತನ ಕಾಲದಲ್ಲಿ ಈ ದೇವಸ್ಥಾನನ ಪ್ರತಿಷ್ಠಾಪಿಸ್ತಿದ್ದಾರೆ. ಏನಂದರೆ ಇಂದ್ರಾದಿ ದೇವತೆಗಳೇ ಬಂದು ಈ ದೇವಸ್ಥಾನನ ಪ್ರತಿಷ್ಠಾಪಿಸಿರೋದಾಗಿರುತ್ತದೆ. ಅದರಿಂದ ಈ ದೇವಸ್ಥಾನನ ಪುರಾಣ ಪ್ರಸಿದ್ಧವಾದ ದೇವಸ್ಥಾನ ಅಂತಲೇ ಕರೆಯಲಾಗುತ್ತೆ. ಸೊ ಹಂಗಾಗಿ ಹೋಲಿ ಹುಣ್ಣಿಮೆಯಲ್ಲಿ ಈ ಕಾಮನ ಹುಣ್ಣಿಮೆ ಅಂತ ಏನು ಕರೀತಾರೆ, ಆ ಹುಣ್ಣಿಮೆಯಲ್ಲಿ ಬಂದ್ಬಿಟ್ಟು ಈ ದೇವಸ್ಥಾನದಲ್ಲಿ ತುಂಬ ಗ್ರ್ಯಾಂಡಾಗಿ ತೇರನ್ನು ತೇರಲ್ಲಿ ದೇವರನ್ನು ಕೂರಿಸಿ ಮೆರವಣಿಗೆಯನ್ನು ಮಾಡಲಾಗುತ್ತೆ. ಅದ್ರ ಜೊತೆ ಜೊತೆಗೆ ದ್ರೌಪದಮ್ಮ ದೇವಿಯ ಕರಗದ ಮಹೋತ್ಸವವನ್ನು ಕೂಡ ಇಲ್ಲಿ ನಡೆಸ್ತಾರೆ. ಏನಂದರೆ ಹೂವಿನ ಹಸಿ ಕರಗ ಅಂತ ಏನು ಕರೀತಾರೆ ಅದನ್ನು ಕೂಡ ಇಲ್ಲಿ ನಡೆಸ್ತಾರೆ. ಈ ಕರಗ ಮಹೋತ್ಸವ ಅಂತ ಏನು ಕರೀತಾರೆ, ಈ ಹಬ್ಬವನ್ನು ಮೂ ಒಂಬತ್ತು ದಿನ ಹಬ್ಬವನ್ನು ಮಾಡ್ತಾರೆ. ಮೂರು ದಿನ ಕರಗ ಮಾಡ್ತಾರೆ. ಮೂರು ದಿನ ಕರಗದಲ್ಲಿ ಮೊದಲ ದಿನ ಹಸಿನ ಹಸಿ ಕರಗ ಅಂತ ಮಾಡ್ತಾರೆ, ಎರಡನೇ ದಿನ ಮತ್ತೆ ಕರಗ ಮಾಡ್ತಾರೆ, ಮೂರನೇ ದಿನ ಬಂದು ಹೂ ಹೂವಿನ ಕರಗ ಅಂತ ಮಾಡ್ತಾರೆ. ಈ ಥರ ಕರಗ ಮಹೋತ್ಸವವನ್ನು ಇಲ್ಲಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಆ್ಯಂಡ್ ಏನಂದರೆ ಈ ಕರಗ ಹುಣ್ಣಿಮೆ ದಿನ ಮಾಡೋ ಅಂಥ ಕರಗ ಏನಿದೆ ಅದು ಹೂ ಹೂವಿನ ಕರಗ ಅಂತ ಹೇಳ್ತಾರೆ. ಹೂವಿಂದ ದೇವರುಗಳನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿಬಿಟ್ಟು ಅದನ್ನು ಕರಗ ಮಹೋತ್ಸವನ ಮಾಡ್ತಾರೆ. ಸೊ ಏನಂದರೆ ಈ ಕರಗ ಏನು ಬೆಂಗಳೂರು ಕರಗ ಅಂತ ಏನು ಕರೀತಾರಲ್ವ, ಆ ಕರಗದ ಕರಗ ಥರನೇ ಇಲ್ಲಿ ಈ ಬೂದಿಗೆರೆ ಅಂತ ಏನು ಊರಿದೆ ಅಲ್ವಾ, ಈ ಊರಲ್ಲಿ ಅದೇ ರೀತಿಯ ಕರಗ ಮಹೋತ್ಸವವನ್ನು ಇಲ್ಲಿ ನಡೆಸ್ ನಡೆಸ್ತಾ ಇದ್ದಾರೆ. ತು ಆಲೇ ತುಂಬ ವರ್ಷಗಳಿಂದ ಈ ಕರಗ ಮಹೋತ್ಸವನ ನಡೆಸ್ತಾ ಬರ್ತಿದ್ದಾರೆ. ಬರೋಬ್ಬರಿ ಐವತ್ತು ವರ್ಷಗಳ ಮುಂಚೆಯಿಂದನೂ ಈ ಕರಗ ಮಹೋತ್ಸವವನ್ನು ನಡೆಸ್ತಾ ಬರ್ತಿದ್ದಾರೆ. ಹಂಗಾಗಿ ಈ ಕರಗ ಮಹೋತ್ಸವ ಅಷ್ಟು ಪ್ರಸಿದ್ಧವಾಗಿ ಈ ಊರಲ್ಲಿ ನಡೀತಾ ಬರ್ತಿದೆ. ನೀವು ನೋಡ್ಬೋದು ತುಂಬ ಥರ ಬೇರೆ ಬೇರೆ ದೇವರುಗಳ ಎಲ್ಲ ಥರ ದೇವರುಗಳದ್ದು ಮೂರ್ತಿಯನ್ನು ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಈ ಥರ ತುಂಬ ಥರ ಡೆಕೋರೇಷನ್ಸ್ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಸೊಗಸಾಗಿ ಮಾಡ್ಕೊಂಡು ಬರ್ತಿದ್ದಾರೆ. ಒಂಬತ್ತು ದಿನಗಳ ಒಂಬತ್ತು ದಿನಗಳು ಏನು ಈ ಜಾತ್ರಾ ಮಹೋತ್ಸವ ನಡೆಸ್ತಾರೋ ಆ ಅಷ್ಟು ದಿನಗಳು ಕೂಡ ಈ ಬಂದಂಥ ಭಕ್ತಾದಿಗಳಿಗೆ ಅಲ್ಲೇ ಪ್ರಸಾದ ಪ್ರಸಾದವನ್ನು ಕೂಡ ಕೊಡ್ತಾರೆ. ಅಲ್ಲೇ ಪ್ರಸಾದ ಕೊಡ್ತಾರೆ ಭಕ್ತಾದಿಗಳಿಗೆ. ಆ್ಯಂಡ್ ಇಲ್ಲಿ ಏನಂದರೆ ಒಳ್ಳೆ ರೀತಿಯ ಜಾಗ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಏನಂದರೆ ಕಲ್ಯಾಣಿ ಎಲ್ಲ ಇರೋದ್ರಿಂದ ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಕೂಡ. ದೇವರ ದರ್ಶನ ಕೂಡ ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು. ಆ್ಯಂಡ್ ದೊಡ್ಡದಾಗೇ ಇದೆ ದೇವಸ್ಥಾನ ಎಲ್ಲ. ದೇವಾದಿ ದೇವತೆಗಳೇ ಬಂದು ನಿರ್ಮಿಸ್ ನಿರ್ಮಾಣ ಮಾಡಿರೋಂಥ ನಿ ಏನಂದರೆ ಪ್ರತಿಷ್ಠಾಪಿಸಿ ದೇವರನ್ನು ಪ್ರತಿಷ್ಠಾಪಿಸಿರೋ ಅಂಥ ಜಾಗ ಅಂತಲೇ ಹೇಳ್ತಾರೆ. ಸೊ ಹಂಗಾಗಿ ಏನಂದರೆ ಈ ದೇವಸ್ಥಾನ ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ಬೂದಿಗೆರೆಯಲ್ಲಿ ಏನು ಬ ಬಸ್ ಸ್ಟಾಪಲ್ಲೇ ಇರೋವಂಥ ದೇವಸ್ಥಾನ, ಜಾಸ್ತಿ ಏನೂ ಹುಡ್ಕೋ ಅಷ್ಟಿಲ್ಲ. ಬೂದಿಗೆರೆಗೆ ಬಂದು ಬಸ್ ಸ್ಟಾಪಲ್ಲಿ ಇಳಿದ್ರೆ ಅಲ್ಲೇ ಮುಂದೆನೇ ಆಪೋಸಿಟಲ್ಲೇ ಈ ದೇವಸ್ಥಾನ ಇದೆ. ಸೊ ಈ ದೇವಸ್ಥಾನದ ತುಂಬ ಇತಿಹಾಸವನ್ನು ಕೇಳ್ತಾ ಹೋದರೆ ತುಂಬ ಚ ಏನು ಅಂದರೆ ದೇವಸ್ಥಾನದ ಬಗ್ಗೆ ತುಂಬ ಜನ ತುಂಬ ವಿಷಯಗಳನ್ನು ಹೇಳ್ತಾರೆ. ಸೊ ಹಂಗಾಗಿ ಇಲ್ಲಿ ದೇವಸ್ಥಾನದಲ್ಲಿ ಬೇರೆ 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 ಊರುಗಳಿಂದನೂ ಕೂಡ ಭಕ್ತಾದಿಗಳು ಇಲ್ಲಿಗೆ ಬರ್ತಾರೆ. ದೇವಸ್ಥಾನಕ್ಕೆ ಹಬ್ಬ ಅಂತ ಅಲ್ದಲೇ ಬಾಕಿ ದಿನಗಳಲ್ಲಿ ಕೂಡ ಇಲ್ಲಿಗೆ ದೇವಸ್ಥಾನಕ್ಕೆ ಭಕ್ತಾದಿಗಳು ಬರ್ತಾರೆ ದರ್ಶನ ದರಕ್ಷ ದರ್ಶನ ಮಾಡೋದಕ್ಕೆ ದೇವರದ್ದು. ಸೊ ಹಿಂಗೆ ಇದಾಗಿರುತ್ತೆ ನೋಡಿ, ಎಷ್ಟು ಸೊಗಸಾಗಿ ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಹೂವಿನ ಅಲಂಕಾರ, ಹೂವಿನ ಕರಗ ಇರೋದ್ರಿಂದ ಹುಣ್ಣಿಮೆ ದಿನ ಹೂವಿನ ಕರಗ ಆಗೋದ್ರ ಆಗಿರೋದ್ರಿಂದ ಹೂವಿನ ಅಲಂಕಾರವನ್ನು ಮಾಡಿ ದೇವರಿಗೆ ದೇವರ ಮೂರ್ತಿಯನ್ನು ನೋಡ್ಬೋದು ನೀವು. ದೇವರು ಎಷ್ಟು ನೀಟಾಗಿ ಹೂವಿನಿಂದ ಅಲಂಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕಣ್ಣು ತುಂಬ್ಕೋಬೋದು. ಆ ಥರ ಅಲಂಕಾರವನ್ನು ಮಾಡಿ ದೇವರಿಗೆ ಮಾಡಿದ್ದಾರೆ. ಬಂದಂಥ ಭಕ್ತಾದಿಗಳು ನೋಡ್ಬೋದು, ತುಂಬ ಜನ ಭಕ್ತಾದಿಗಳು ದೇವರನ್ನು ದರ್ಶನ ಮಾಡಿಕೊಂಡು ಅವರು ಕಣ್ತುಂಬಿಸ್ಕೊಂಡು ಕಣ್ತುಂಬಿಸ್ಕೊತಿದ್ದಾರೆ. ನೀವು ನೋಡ್ಬೋದು ಈ ಥರ ಇರುತ್ತೆ ಇಲ್ಲಿನ ದೇವಸ್ಥಾನದ ವೈಭೋಗ ಹಾಗೂ ದೇವಸ್ಥಾನದ ದೇವಸ್ಥಾನದ ಜಾತ್ರಾ ಆಚರಣೆ, ಜಾತ್ರೆಯ ಆಚರಣೆ, ಕರಗ ಆಚರಣೆ ಇದೆಲ್ಲ ಆಗಿರುತ್ತದೆ, ಇದಾಗಿರುತ್ತೆ. ಇದನ್ನು ಸ್ವಲ್ಪ ಜನ ತೇರಿನಲ್ಲಿ ದೇವರ ಮೂರ್ತಿಯನ್ನು ಕೂರಿಸ್ಕೊಂಡು ಮೆರವಣಿಗೆ ಮಾಡಿಸ್ ಮಾಡೋದ್ರಿಂದ ಇದನ್ನು ತೇರಬ್ಬ ಅಂತಲೂ ಕರೀತಾರೆ. ಇನ್ನು ಸ್ವಲ್ಪ ಜನ ಊರಬ್ಬ ಅಂತಲೂ ಕರೀತಾರೆ. ಅಂದರೆ ಊರಬ್ಬ ಥರನೇ ಮಾಡೋದ್ರಿಂದ ಊರಬ್ಬ ಅಂತಲೂ ಕರೀತಾರೆ. ಇದು ಮತ್ತು ಇನ್ನಷ್ಟು ಜನ ಕರಗ ಮಹೋತ್ಸವ ಅಂತಲೂ ಕರೀತಾರೆ. ಕರಗದ ಅಂದರೆ ಮೂರು ದಿನ ಕರಗ ಮಾಡಿ ಮಾಡೋದ್ರಿಂದ ಇದನ್ನು ಕರಗ ಮಹೋತ್ಸವ ಅಂತಲೂ ಕಡಿತ ಕರೀತಾರೆ. ಏನಂದರೆ ಬೆಂಗಳೂ ಬೆಂಗಳೂರು ಕರಗ ಅಂತ ಏನು ಮಾಡ್ತಾರಲ್ವ, ಯಲಹಂಕ ಕರಗ ಅಂತೆಲ್ಲ, ಅದೇ ರೀತಿಯಲ್ಲಿ ಇಲ್ಲಿ ಕರಗವನ್ನು ಆಚರಿಸ್ತಾರೆ. ಏನಂದರೆ ಇದು ಸ್ಪೆಷಾಲಿಟಿ ಏನಂದರೆ ಹೋಲಿ ಹುಣ್ಣಿಮೆ ದಿನವೇ ಈ ಕರಗ ಮಹೋತ್ಸವ ನಡೆಸೋದು. ಹಂಗಾಗಿ ಇಲ್ಲಿ ಹೋಲಿ ಹುಣ್ಣಿಮೆ ಅಂತ ಏನು ಬಂದರೆ ತುಂಬ ಒಂಬತ್ತು ದಿನಗಳಲ್ಲಿ ಪ್ರತಿದಿನ ಕೂಡ ಒಂದೊಂದು ಆಚರಣೆಯನ್ನು ಮಾಡ್ತಾ ಬರ್ತಾರೆ. ಈಗಿನ ಕಾಲದಲ್ಲಿ ಏನಂದರೆ ಈ ಆಚರಣೆಗಳನ್ನು ತುಂಬ ಆದಷ್ಟು ನಶಿಸಿ ಹೋಗಿದೆ ಅಂತಲೇ ಹೇಳ್ಬೋದು. ಅದರಲ್ಲಿ ಈ ಥರ ಕರಗ ಮಹೋತ್ಸವ ಮತ್ತು ಹಬ್ಬಗಳು ಮತ್ತು ಬೇರೆ ಕಾರ್ಯಕ್ರಮಗಳು ಮಾಡೋದ್ರಿಂದ ಮಕ್ಕಳಿಗೆ ಏನಂದರೆ ಇದ್ರ ಬಗ್ಗೆ ಎಲ್ಲ ತಿಳಿತಾ ಬರುತ್ತೆ. ಸೊ ಹಂಗಾಗಿ ಈ ಥರ ಎಲ್ಲ ಮಾಡೋದು ತುಂಬ ಅಪರೂಪ ಅಂತಲೇ ಹೇಳ್ಬೋದು. ಬಟ್ ಅದರಲ್ಲಿ ಮಾಡುವಾಗ ಏನು ಪದ್ಧತಿಗಳಿದಾವಲ್ಲ ಅದು ಅಂತೂ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆದ್ದರಿಂದ ಈ ಕಾರ್ಯಕ್ರಮಗಳನ್ನೆಲ್ಲ ನೋಡೋದಕ್ಕೆ ಒಂದು ಚಂದ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು ಇಲ್ಲಿ ಮತ್ತೊಂದು ರಥೋತ್ಸವಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಇಲ್ಲಿ ಏನಂದರೆ ಭೂದೇವಿ ಶ್ರೀದೇವಿ ಸಮೇತವಾಗಿ ದೇಶ ನಾರಾಯಣ ಸ್ವಾಮಿಯನ್ನು ಇಲ್ಲಿ ಈ ರಥದಲ್ಲಿ ಇದು ಮಾಡ್ತಿದ್ದಾರೆ, ಏನು ಮೆರವಣಿಗೆ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇದೇ ಥರ ನೋಡಿ ಇಲ್ಲಿ ಆಲ್ರೆಡಿ ಮೂರು ರಥವನ್ನು ಹಾಚ್ ಬರ್ತಾ ಇದ್ದಾವೆ. ಅಂದರೆ ಬೀ ಊರಿನ ಬೀದಿ ಬೀದಿಗಳಲ್ಲಿ ಈ ಮೆರವಣಿಗೆ, ಏನು ರಾಜಬೀದಿ ಅಂತ ಏನು ಕರೀತಾರೆ, ಆ ಬೀದಿಗಳಲ್ಲಿ ಈ ಮೆರವಣಿಗೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ನೀವು ಮೂರು ರಥಗಳು ಆಲ್ರೆಡಿ ಬಂದಿದೆ. ಅದರ ಜೊತೆಗೆ ನೆಕ್ಸ್ಟ್ ಇದು ಮುಗಿತಾ ಇದ್ದಂಗೆ ಮತ್ತೊಂದು ಕಾರ್ಯಕ್ರಮ, ಒಂದಾದ ಮೇಲೆ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾರೆ. ಸೊ ಈ ಥರ ಕಾರ್ಯಕ್ರಮಗಳು ಇರುತ್ತೆ. ನೋಡಿ ನೀವು ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ರಾತ್ರಿ ಆಗಿದ್ದರೂ ಕೂಡ ಇಲ್ಲಿ ತುಂಬ ಜನ ಇದ್ದಾರೆ, ಜನಸಂಖ್ಯೆ ಜಾ ಜನ ಜಾಸ್ತಿನೇ ಇದ್ದಾರೆ. ಏನಂದರೆ ದೇ ಈ ಒಂದು ಹಬ್ಬವನ್ನು ವರ್ಷಕ್ಕೊಂದು ಸಲ ಮಾಡೋದ್ರಿಂದ ಇದು ನೋಡೋದಕ್ಕೆ, ಕಣ್ತುಂಬಿಸ್ಕೊಳ್ಳೋದಕ್ಕೆ ಅನೇಕ ಜಾಗಗಳಿಂದ, ಅನೇಕ ಊರುಗಳಿಂದ ಬರ್ತಾರೆ ಜನಗಳು ಇಲ್ಲಿಗೆ ಈ ಒಂದು ಜಾತ್ರೆಯನ್ನು ನೋಡೋದಕ್ಕೋಸ್ಕರ. ಇದನ್ನು ನೋಡ್ಬೋದು, ಕಲ್ಯಾಣಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಕಲ್ಯಾಣಿ ಮಧ್ಯದಲ್ಲಿ ಒಂದು ಸೇತುವೆಯನ್ನು ಕಟ್ಟಲಾಗಿದೆ. ಈ ಸೇತುವೆ ಹೇಗಿದೆ ಅಂತ ಹೇಳಿದ್ರೆ, ಈ ಸೇತುವೆ ಮೇಲೆ ಜನರನ್ನು ಹೋಗ್ಬೋದು ಜನರು. ಕಲ್ಯಾಣಿ ಇದೆ, ದೊಡ್ಡದಾದಂತಹ ಕಲ್ಯಾಣಿ. ಅಲ್ಲಿರೋ ಅಂಥ ತುಂಬ ದೇವಸ್ಥಾನಗಳಿದ್ದಾವೆ. ಆ ದೇವಸ್ಥಾನಗಳ ಮಧ್ಯದಲ್ಲಿ ಈ ಕಲ್ಯಾಣಿ ಅನ್ನೋದು ನಿರ್ಮ ನಿರ್ಮಾಣ ಮಾಡಿದ್ದಾರೆ. ಎಷ್ಟು ಸುಂದರವಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದಕ್ಕೆ ಹೇಳೋದು ಆಗಿನ ಕಾಲದ ವೈಶಿಷ್ಟ್ಯತೆಯೇ ಬೇರೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಸುಂದರವಾಗಿ ಈ ನಿರ್ಮಾಣ ಆಗಿದೆ ಅಂತ ಹೇಳ್ಬಿಟ್ಟು. ಆದರೂ ಕೂಡ ಇಲ್ಲಿ ಏನಂದರೆ ಇಷ್ಟೆಲ್ಲ ಮಾಡಿದ್ರೂ ಕೂಡ ಪೊಲೀಸ್ ಸೆಕ್ಯೂರಿಟಿ ಇದ್ದರೂ ಕೂಡ ಒಂದು ಸ ಅಂದರೆ ತುಂಬ ಜನಗಳನ್ನ ಇಲ್ಲಿ ಬಿಡ್ತಾ ಇರಲಿಲ್ಲ. ಯಾಕಂದರೆ ಈ ತುಂಬ ಜನಗಳಲ್ಲಿ ಬಂದುಬಿಟ್ರೆ ತುಂಬ ಸಮಸ್ಯೆ ಆಗುತ್ತೆ. ಸೊ ಅದಕ್ಕೆ ಪೊಲೀಸ್ ಅನ್ನೋದು, ಪೊಲೀಸ್ ಕಾವಲು ಏನಿದೆ ಅದು ಇದ್ದೇ ಇರುತ್ತೆ. ಹಬ್ಬಗಳಲ್ಲಂತೂ ಕಂಪಲ್ಸರಿ ಇರಲೇಬೇಕಾಗುತ್ತೆ. ಇಲ್ಲ ಅಂದರೆ ಈ ಪುಂಡಾಟಿಕೆ ಮಾಡೋರೆಲ್ಲ ತುಂಬ ಜಾಸ್ತಿ ಆಗಿಬಿಡ್ತಾರೆ. ಸೊ ಅದಕ್ಕೋಸ್ಕರ ಈ ಥರ ಕಾವಲನ್ನು ಇಟ್ಟಿರ್ತಾರೆ. ನೀವು ನೋಡ್ಬೋದು ಬೇರೆ ಇದು ಇದು ಮತ್ತೊಂದು ದೇವಸ್ಥಾನ. ಇದೇ ಥರ ಪ್ರತಿ ಒಂದು ದೇವಸ್ಥಾನಕ್ಕೂ ಲೈಟ್ ಅರ ಲೈಟ್ ಡೆಕೋರೇಷನ್ ಏನು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಹೂವಿನ ಅಲಂಕಾರ ಆಗಿರ್ಬೋದು ಎಲ್ಲ ಮಾಡಿದ್ದಾರೆ. ಇಲ್ಲೊಂದು ಕಾರ್ಯಕ್ರಮಕ್ಕೆ ರೆಡಿ ಮಾಡ್ಕೊತಿದ್ದಾರೆ. ಅಲ್ಲಿ ಅಲ್ಲಿ ಬೇರೆ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಅಂದರೆ ಬೇರೆ ಬೇರೆ ರೀತಿಯ ಸಂಪ್ರದಾಯ ಆಗಿರ್ಬೋದು ಅಥವಾ ಏನು ಆಚರಣೆಗಳನ್ನು ಮಾಡ್ಕೊತಿದ್ದಾರೆ. ಅದೇ ಥರ ಅದಾದಮೇಲೆ ನೋಡ್ಬೋದು ನೀವು ಬಂದಿರೋ ಅಂಥ ಜನರಿಗೆ, ಭಕ್ತಾದಿಗಳಿಗೆ ಅಲ್ಲಿ ದೇವಸ್ಥಾನದಲ್ಲಿ ಏನು ದರ್ಶನವನ್ನು ಮಾಡಿಕೊಂಡು ಅಲ್ಲಿ ಪ್ರಸಾದವನ್ನು ಸೇವಿಸಿ ಮತ್ತು ಅದಾದ ಮೇಲೆ ಇಲ್ಲಿ ಬಂದು ಆಟಗಳನ್ನು ಆಡ್ಬೋದು. ಜಾತ್ರೆ ಆಗಿರೋದ್ರಿಂದ ಇಲ್ಲಿ ಜಾತ್ರೆ ಏನು ವೈಬ್ಸ್ ಇದೆ ಅದು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಜಾತ್ರೆ ಎಲ್ಲ ಥರದ ಆಟಗಳನ್ನು ಇಟ್ಟಿದ್ದರು. ಮತ್ತು ನೋ ನೀವು ನೋಡ್ಬೋದು ಸ್ವಿಂಗಿಂಗ್ ಏನು ಹೇಳ್ತಾರೆ ಇದನ್ನು, ಕುದುರೆ ಅದು ಕೂಡ ಇತ್ತು. ಮತ್ತು ಎಲ್ಲ ಥರ ಇತ್ತು ಆಟಗಳನ್ನು ಇಲ್ಲಿ ಇಲ್ಲಿ ಅರೇಂಜ್ ಮಾಡಿದರು. ಏನಂದರೆ ಇಲ್ಲಿ ಎಲ್ಲ ಅರೇಂಜ್ ಮಾಡಿರೋದ್ರಿಂದ ಇಲ್ಲಿ ಎಲ್ಲರೂ ಬಂದು ವೀಕ್ಷಿಸಿ ಮತ್ತು ಅದನ್ನು ನೋಡಿ ಇನ್ನಷ್ಟು ಜನ ಅದನ್ನು ಆಟಗಳ ಆಟಗಳನ್ನು ಆಡ್ತಾಯಿದ್ರು. ಆಟಗಳನ್ನು ಆಡಿಕೊಂಡು ಮತ್ತು ಎಂಜಾಯ್ ಮಾಡ್ಬೋದು. ಜಾತ್ರೆ ಅಂದರೆ ಯಾವ ಥರ ಇರುತ್ತೆ ಅಂದ್ಬಿಟ್ಟು ಮಕ್ಕಳಿಗೆ ತೋರಿಸ್ಕೊಬೋದು ಆರಾಮಾಗೆ. ಆಮೇಲೆ ಈ ಮಕ್ಕಳಿಗೆ ಒಂದಷ್ಟು ಜನ ಮಕ್ಕಳು ಹೊರ್ಗಡೆ ನೋಡೇ ಇರಲ್ಲ, ಜಾತ್ರೆ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಶಾಪಿಂಗ್ ಮಾಲ್ ಅದು ಇದು ಅಂತ ಹೇಳ್ಬಿಟ್ಟು ಬೆಂಗಳೂರಲ್ಲಿ ತುಂಬ ಅದೇ ಆಗಿರೋದ್ರಿಂದ ಜಾತ್ರೆ ಅಂತ ಏನು ಅಷ್ಟು ಗೊತ್ತಿರಲ್ಲ. ಸೊ ಅಂಥ ಮಕ್ಕಳಿಗೆಲ್ಲ ಇಲ್ಲಿ ಕರ್ಕೊಂಡು ಬಂದರೆ ಈ ಜಾತ್ರೆ ಅಂದರೆ ಏನು, ಯಾವ ಥರ ಇರುತ್ತೆ ಅಂತೆಲ್ಲ ಹೇಳ್ಬಿಟ್ಟು ಚೆನ್ನಾಗಿ ಅಂದರೆ ಆಟಗಳನ್ನು ಆಡಿಕೊಂಡು ಅವರು ಖುಷಿ ಪಡ್ತಾರೆ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ನಾನು ಕೂಡ ಇಲ್ಲಿ ಒಂದು ಆಟ ಆಡಿದೆ.
ಈ ಥರ ಎಲ್ಲ ಗೇಮ್ಸ್ ಎಲ್ಲ ಇಟ್ಟಿದ್ದರು. ಸೊ ನಾವೂ ನನ್ನ ಮಗಳ ಜೊತೆ ಒಂದು ಆಟನ ನಾವು ಆಡ್ಬಿಟ್ವಿ, ಹೋಗಿದ್ದೀವಲ್ಲ ಅಂದ್ಬಿಟ್ಟು. ಸೊ ನಾವು ಒಂದು ನಮ್ಮದು ಒಂದಿರಲಿ ಅಂದ್ಬಿಟ್ಟು ಒಂದು ಆಟ ಆಡಿದ್ವಿ. ಆಡಿಬಿಟ್ಟು ಇದನ್ನು ನೆಕ್ಸ್ಟ್ ನಾವು ಇದೆಲ್ಲ ಮುಗಿಸ್ಕೊಂಡು ನೀವು ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಅಂದರೆ ಒಂಥರ ಎಂಟರ್ಟೈನ್ಮೆಂಟ್, ಯಾವ ಥರ ಬೇಕಾದರೂ, ಅಂದರೆ ಎಲ್ಲ ಥರ ಆಟಗಳು ಇದ್ದಾವೆ ಇಲ್ಲಿ. ಸೊ ಇಲ್ಲಿ ನಾವು ನೋಡೋದು ಸುಮ್ ಸಿಂಪಲ್ ಆಟ, ಒಂದು ಸುಮ್ಮನೆ ಬಾಲ್ ಹಾಕೋದು, ಯಾವ ನಂಬರ್ ಬರುತ್ತೆ ಆ ನಂಬರ್ಗೆ ಅವ್ರು ಗಿಫ್ಟ್ ಕೊಡ್ತಾರೆ, what ever ಅಂದರೆ ಯಾವ ನಂಬರ್ ಇದೆ ಕೌಂಟ್, ಆ ನಂಬರಲ್ಲಿ ಅವರು ಮಾರ್ಕ್ ಮಾಡಿಟ್ಟಿರ್ತಾರೆ. ಸೊ ಆ ಏನು ಗಿಫ್ಟನ್ನು ನಮಗೆ ಕೊಡ್ತಾರೆ. ಸೊ ಆ ಥರ ಇದೊಂದು ಗೇಮ್ ಆಗಿತ್ತು. ಹಾಯ್, ನಿನ್ನ ಹೆಸರೇನು?
ಅಯಾನು.
ಹಾಂ, ಅಯಾನ್.
ಅಯಾನು.
ಓ, ಸ್ಕೂಲ್ಗೆ ಹೋಗ್ತೀಯಾ?
ಹ್ಞೂ.
ಯಾವ ಕ್ಲಾಸ್?
ಸಿದ್ಧಗಂಗಾ.
ಹಾಂ, ಯಾವ ಕ್ಲಾಸ್?
ಹಾಂ. ಹುಷಾರೇ.
ಎಷ್ಟನೇ ಕ್ಲಾಸು?
First standard.
First standard. ನೀನು ಚುರ್ಮುರಿ ಎಲ್ಲ ಮಾಡ್ತಿದ್ಯಾ?
ಹಾಂ.
ಚುರ್ಮುರಿ
ಹಾಂ.
ಯಾರ್ಯಾರು ಮಾಡ್ತಿದ್ಯಾ? ಒಬ್ಬನೇ ಇದೆಯಾ?
ನಮ್ಮ ಅಪ್ಪನೂ ಮಾಡ್ತಾರೆ.
ನಿಮ್ಮಪ್ಪ ಇದ್ದಾರಾ ಇಲ್ಲಿ? ನೀನು ಮಾಡ್ತೀಯಾ? Good good. ನೋಡಿದ್ರಲ್ಲ, ಅಲ್ಲಿ ಒಂದು ಮಗು ಅವ್ರ ತಂದೆಗೆ ಎಷ್ಟು ಸಹಾಯ ಮಾಡ್ತಿದೆ ಅಂದ್ಬಿಟ್ಟು ಅವರಪ್ಪ ಹೊರಗಡೆ ಹೋಗಿದಾಗ ಮಗು ಅಂಗಡಿಯನ್ನು ನೋಡ್ಕೊತಾ ಇದೆ. ಎಷ್ಟು ಅಂದರೆ ಅಪ್ಪನಿಗೆ ಸಹಾಯ ಮಾಡುವಂಥ ಮನಸ್ಥಿತಿ ಇದೆಯಲ್ಲ, ಇದು ನಿಜವಾಗ್ಲೂ ತುಂಬ ಒಳ್ಳೆಯದು. ಆ್ಯಂಡ್ ಆ ವಯಸ್ಸಿಗೆ ತುಂಬಾ ಗ್ರೇಟ್ ಅಂತ ಹೇಳ್ಬೋದು. ಸೊ ಆ ಮಗು ಜೊತೆನೂ ಮಾತಾಡಿದ್ವಿ, ಖುಷಿ ಆಯಿತು. ಆ್ಯಂಡ್ ನೀವು ನೋಡಿದ್ರಲ್ಲ, ಇದಾಗಿತ್ತು ಈ ದಿನದ ನಮ್ಮ ವ್ಲಾಗ್. ಏನಂದರೆ ಈ ಹಬ್ಬದ ವ್ಲಾಗ್ ಏನಿದೆ, ಈ ಬೂದಿಗೆರೆ ಹಬ್ಬದ ವ್ಲಾಗ್, ರಥೋತ್ಸವದ ವ್ಲಾಗ್. ರಥೋತ್ಸವದ ವ್ಲಾಗ್ ಹೇಗಿತ್ತು ಅಂತ ಹೇಳ್ಬಿಟ್ಟು ನೀವು ನೋಡಿ, ಈ ವ್ಲಾಗ್ನ ನೋಡಿ, ಫುಲ್ ವಿಡಿಯೋನ ನೋಡಿಬಿಟ್ಟು ಯಾವ ಥರ ಇತ್ತು ಅಂತ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನನ್ನ ಇದೇ ಥರ ವಿಡಿಯೋಸ್ ಬೇಕಂತ ಹೇಳಿದ್ರೆ ನೀವು ನನ್ನ channel at Hema Kumar one two nine four ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ಥರ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ. ನನ್ನ ವಿಡಿಯೋಗಳಿಗೆ ಏನೇ ತೊಂದರೆ ಇದ್ದರೆ, ಅಂದರೆ ಯಾವುದೇ ಥರ ಚೇಂಜಸ್ ಬೇಕಿದ್ದರೆ ಕೂಡ ನೀವು ಕಮೆಂಟ್ ಮಾಡಿ ನನಗೆ ತಿಳಿಸಿದ್ರೆ ನಾನು ಅದನ್ನು ಮಾಡ್ತಾ ಹೋಗ್ತೀನಿ. Thank you, thank you for watching.